ನಗರ ಅರಮನೆಗಳ ನಗರ ರಾಜಮನೆತನ ನಗರ ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯಭೂಮಿಲಿ ಇವತ್ತು ಐದು ಸಾವಿರ ಕೋಟಿ ಭೂ ಅಕ್ರಮ ಏನು ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮ ನಡೆದಿದೆ ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಸಂವಿಧಾನಬದ್ಧವಾಗಿ ಐಗೆ ವಹಿಸಬೇಕು ನಾವು ಐ ಟಿ ಮತ್ತೊಂದು ಮತ್ತೊಂದು ನಾವು ನಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಇವತ್ತು ನೇರವಾಗಿ ಸಿದ್ದರಾಮಯ್ಯನವರ ಮೇಲೆ ಆರೋಪ ಇದೆ ಸಿದ್ದರಾಮಯ್ಯವ್ರ ಪತ್ನಿ ಮೇಲೆ ಆರೋಪ ಇದೆ ಸಿದ್ದರಾಮಯ್ಯವ್ರ ಮಗ ಯತೀಂದ್ರ ಸಿದ್ದರಾಮಯ್ಯವ್ರ ಮೇಲೆ ಆರೋಪ ಇದೆ ಈ ಆರೋಪದಿಂದ ನೀವು ಹೊರ ಬರಬೇಕು ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ದರೆ ನೀವು ನಿಜವಾಗ್ಲೂ ಸಂವಿಧಾನಬದ್ಧವಾಗಿ ಅಧಿಕಾರದಲ್ಲಿದ್ದರೆ ಈ ಕೂಡಲೇ ನೀವು ಸಿ ಬಿ ಐಗೆ ವರ್ಷ ವಹಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನೇರ ದಿಟ್ಟ ನಿರಂತರವಾಗಿ ಸರ್ಕಾರವನ್ನು ಆಗ್ರಹಿಸ್ತೇವೆ ಯಾಕಂದ್ರೆ ನಮ್ಗೆ ಅವಮಾನ ನಮ್ಮ ಕ್ಷೇತ್ರದವರು ಸಿದ್ದರಾಮಯ್ಯವರು ಸಿದ್ದರಾಮಯ್ಯವರು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಹಾಗೆ ನಾವು ಓಟ್ ಹಾಕಿ ಏನು ಪ್ರಯತ್ನ ಇಲ್ಲಿ ತನಕ ಅವ್ರನ್ನೇ ಬೆಂಬಲಿಸ್ಕೋ ಬಂದಿರೋದು ನಮ್ಮ ನಾಯಕರು ಅಂತ ಅವ್ರನ್ನೇ ಒಪ್ಕೊಂಡಿರೋದು ಅಂಥ ನಾಯಕರು ಈ ಈ ರೀ ಅವ್ರ ಮೇಲೆ ಈ ರೀತಿ ಅಪವಾದ ಬಂದಿದೆ ಅಂದರೆ ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ ಯಾರೇ ಆಗಲಿ ಕಾಂಗ್ರೆಸ್ ಆಗಿರ್ಬೋದು ಬಿ ಜೆ ಪಿ ಆಗಿರ್ಬೋದು ಜೆ ಜೆ ಡಿ ಎಸ್ ಆಗಿರ್ಬೋದು ಯಾವ ಪಕ್ಷದವರಾಗಿರಲಿ ಆಗಿರಲಿ ಯಾವ ಅಧಿಕಾರಿಗಳಾಗಿರಲಿ ಈ ಒಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರೆಲ್ಲ ಅಧಿಕಾರಿಗಳು ಭಾಗಿಯಾಗಿದ್ರೆ ಅವ್ರನ್ನ ಶಾಶ್ವತವಾಗಿ ಕೆಲಸದಿಂದ ವಜಾಗೊಳಿಸಬೇಕು ಅಧಿಕಾರಿಗಳ ಪಾತ್ರ ಇದ್ರೆ ರಾಜಕಾರಣಿಗಳ ಪಾತ್ರ ಇದ್ರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತೆ ಪಕ್ಷಕ್ಕೆ ಅವ್ರನ್ನ ಸೇರ್ಪಡೆ ಮಾಡ್ಕೋಬಾರ್ದು ಇದು ಕಾನೂನ ಚೌಕಟ್ಟೊಳಗೆ ಅವರಿಗೆ ಶಿಕ್ಷೆ ಆಗಬೇಕು ಹಾಗೂ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಘಟನೆಯನ್ನು ನೋಡಿ ನಮಗೆ ನಿದ್ದೆ ಬರ್ತಾ ಇಲ್ಲ ನಮಗೆ ಊಟ ಸೇರ್ತಾ ಇಲ್ಲ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಅಂತ ಹೆಸರಿಟ್ಕೊಂಡು ಹೋರಾಟ ಮಾಡ್ತಿರತಕ್ಕಂಥ ಇಂಥ ಪವಿತ್ರವಾದಂಥ ನಾಡಲ್ಲಿ ಇಂಥ ಲೂಟಿಕೋರರು ಮೈಸೂರು ಸಾವಿರಾರು ವರ್ಷಗಳ ಇತಿಹಾಸಕ್ಕೆ ಕಪ್ಪು ಚುಕ್ಕಿಟ್ಟಂಥ ಅವಿವೇಕಿ ರಾಜಕಾರಣಿಗಳು ಭ್ರಷ್ಟ ರಾಜಕಾರಣಿಗಳು ಜಾತಿವಾದಿ ರಾಜಕಾರಣಿಗಳು ದೇಶದ್ರೋಹಿ ರಾಜಕಾರಣಿಗಳು ನಂಬಿಕೆ ದ್ರೋಹ ಮಾಡಿದಂಥ ರಾಜಕಾರಣಿಗಳು ಇವತ್ತು ಮೈಸೂರಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ನಮಗೆ ಬಹಳ ಮುಜುಕರ ಆಗ್ತಾ ಇದೆ ಐವತ್ತು ಐವತ್ತು ಅನುಪಾತ ಅಂತ ಹೆಸರು ಹೇಳ್ಕೊಂಡಿವರು ಸ್ಥಳೀಯ ನಿವಾಸಿಗಳಿಗೆ ನಿವೇಶನ ಕೊಡೋದು ಬಿಟ್ಟು ಇವರು ಆಸೆ ಆಕಾಂಕ್ಷೆಗಳಿಗೆ ಇವರ ಅಕ್ರಮ ಅಕ್ರಮಗಳಿಗೆ ಕಡಿವಾಣ ಇಲ್ಲದಂಥ ರೀತಿಯಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಎಡಮುರಿ ಕಟ್ಟಿ ಇವರ ಕಪಿಮುಟ್ಟಿಯಲ್ಲಿ ಇವರ ಕಪಿಮುಷ್ಟಿಯಲ್ಲಿ ಕಟ್ಟಾಕಿ ಈ ರೀತಿ ಐನೂ ಐದು ಸಾವಿರ ಕೋಟಿ ಐವತ್ತೈವತ್ತು ಅನುಪಾತದ ನಿವೇಶನಗಳನ್ನು ಈ ರೀತಿ ಲೂಟಿ ಮಾಡಿದಾರಲ್ಲ ನಮ್ಮ ಕ್ಷೇತ್ರದ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಏನು ಇದು ಒಂದೇ ಸಾರಿ ಎಲ್ಲ ಮುಖ್ಯಮಂತ್ರಿಗಳು ಪಾದಾರ್ಪಣೆ ಮಾಡಿರೋದು ಅಧಿಕಾರ ವಹಿಸ್ಕೊಂಡಿರೋದು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರೋದು ಎರಡು ಸಾರಿ ವಿರೋಧ ಪಕ್ಷ ನಾಯಕರ ಸ್ಥಾನದಲ್ಲಿದ್ದರು ಎರಡು ಸಾರಿ ಉಪಮುಖ್ಯಮಂತ್ರಿಗಳಾಗಿದ್ದರು ನನ್ನ ಅಪ್ಪಟ ನಾಯಕ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ತೌರೂರಲ್ಲಿ ಇಷ್ಟೊಂದು ಅಕ್ರಮ ನಡೀತಾ ಇದೆ ಅಂದರೆ ಅವರ ಹಿಂಬಾಲಕರ ಅವರ ಅಧಿಕಾರಿಗಳಾ ಹಂಗಾರೆ ಐ ಐ ಎಸ್ ಐ ಪಿ ಎಸ್ ಅಧಿಕಾರಿಗಳ ಪಾತ್ರ ಏನು ಮೈಸೂರಲ್ಲಿ ಇವ್ರಿಗೆ ಯಾರಿಗೂ ಧೈರ್ಯ ದಮ್ಮು ತಾಕತ್ತು ಸಂವಿಧಾನ ಇಲ್ವ ಗೊತ್ತಿಲ್ವೋ ಇವ್ರಿಗೆ ಸಂವಿಧಾನ ಗೊತ್ತಿಲ್ಲದೆ ಐ ಎ ಎಸ್ ಪಾಸ್ ಮಾಡಿ ಈ ಒಂದು ಪವಿತ್ರವಾದಂಥ ಸ್ಥಾನಕ್ಕೆ ಬಂದು ಕೂತಿದಾರಾ ಹಂಗಾರೆ ಸಾರ್ವಜನಿಕರು ನಾವ್ಯಾಕೆ ನೀರಿನ ಬಿಲ್ ಕಟ್ಟಬೇಕು ನಾವ್ಯಾಕ್ ಕರೆಂಟ್ ಬಿಲ್ ಕಟ್ಟಬೇಕು ನಾವ್ಯಾಕೆ ಮನೆ ಕಂದಾಯ ಕಟ್ಟಬೇಕು ನಾವ್ಯಾಕೆ ಸ್ಕೂಟ್ರ್ ಇನ್ಶೂರೆನ್ಸ್ ಕಟ್ಟಬೇಕು ನಾವ್ಯಾಕೆ ರೋಡ್ ಟ್ಯಾಕ್ಸ್ ಕಟ್ಟಬೇಕು ನಾವ್ಯಾಕೆ ಜಿ ಎಸ್ ಟಿ ಕಟ್ಟಬೇಕು ಇವ್ರ ಜನ್ಮದ ಬೆಂಕಿ ಹಾಕೋರು ಈ ರೀತಿ ಅಡ್ಡದಾರಿಲಿ ನಮ್ಮ ಇಷ್ಟೊಂದು ಹಣವನ್ನು ಶೇಖರಣೆ ಮಾಡಿ ಇಷ್ಟೊಂದು ಗುಳು ಮಾಡ್ತಾ ಇದಾರೆ ಅಂದರೆ ಸಾರ್ವಜನಿಕರಿಗೆ ಇವರು ಕಾನೂನುಗಳ ತಂದು ಸಾರ್ವಜನಿಕರನ್ನ ಅಥಾರಿಟಿ ಇಟ್ಕೊಳ್ಳೋ ಯೋಗ್ಯತೆ ಯಾವ ಅಧಿಕಾರಿಗಳಿಗೆ ಯಾವ ರಾಜಕಾರಣಿಗಳಿಗೆ ಇದೆ ನಮ್ಮ ಕರ್ನಾಟಕದಲ್ಲಿ ಬೇಲಿನೇದ್ದು ಒಲೋಮಯ ಅಂತ ಈ ಪರಿಸ್ಥಿತಿ ನಿರ್ಮಾಣ ಆದಂಥ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಮೇಲೆ ಇವರು ಕಾನೂನುಗಳು ತಂದು ಯಾವ ರೀತಿ ಜನಗಳಿಗೆ ಕಾರ್ಯವೈಖರಿ ಮೂಡಿಸ್ತಾರೆ ಯಾವ ರೀತಿ ಅರಿವು ಮೂಡಿಸ್ತಾರೆ ಯಾವ ರೀತಿ ದಂಡ ವಿಧಿಸ್ತಾರೆ ಇವ್ರಿಗೇನು ಯೋಗ್ಯತೆ ಇದೆ ಈಗ ಮೂಢ ಹಗರಣದಲ್ಲಿ ಐದು ಸಾವಿರ ಕೋಟಿ ಅಂತಾರಲ್ಲಪ್ಪ ಸ್ಥಳೀಯ ನಿವಾಸಿಗಳಿಗೆ ಎಷ್ಟು ಸೈಟ್ ಕೊಟ್ಟಿದ್ದೀರಿ ಎಷ್ಟು ವರ್ಷದಿಂದ ಅಲಿತಾ ಇದಾರೆ ಅವ್ರಿಗೆ ಏನು ಬೆಲೆ ಇಲ್ವಾ ಸ್ಥಳೀಯ ನಿವಾಸಿಗಳಿಗೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ನಿಮ್ಮ ವಾಂತಿ ಬೀದಿ ಬರೋ ನಿಮ್ಮ ದೊಡ್ಡ ಬರವ್ರೆ ಚುನಾವಣೆ ಸಂದರ್ಭದಲ್ಲಿ ಕೈ ಹಿಡಿತೀರಲ್ರಿ ಕಾಲು ಇಡೀತಿರಲ್ರಿ ಚಾಮುಂಡೇಶ್ವರಿ ಹೆಸ್ರು ಹೇಳ್ತಿರಿ ಮಂಜುನಾಥನ ಹೆಸರು ಹೇಳ್ತಿರಿ ತಿರುಪತಿ ವೆಂಕಟರಮಣ ಹೆಸರು ತಂದಿಡ್ತೀರಿ ಗೆದ್ದ ಮೇಲೆ ಅವ್ರನ್ನೆಲ್ಲ ತಿಥಿ ಮಾಡ್ತಿರಿ ನಿಮಗೆ ಅಮೂಲ್ಯವಾದಂಥ ಮತ ಕೊಟ್ಟು ಆಯ್ಕೆ ಮಾಡಿದಂಥ ಮತದಾರ ಬಂಧುಗಳನ್ನ ತಿರಸ್ಕಾರ ಮಾಡ್ತೀರಿ ಹಂಗಾರೆ ನೀವು ಯಾವ ಸಮುದ ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಹಂಗಾರೆ ಜನಗಳ ಕಾನೂನು ಜನಗಳ ಮೇಲೆ ಕಾನೂನು ಚಲಾವಣೆ ಮಾಡ್ತೀರಿ ನೀರು ಬಿಲ್ ಕಟ್ಟಿಲ್ಲ ಅಂದ್ರೆ ಮೀಟರ್ ಕಿತ್ತಾಕೆ ಯೋಗ್ಯತೆ ನಿಮ್ಗೆ ಏನಿದೆ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಕರೆಂಟ್ ಮೀಟರ್ ಕಿತ್ತಾಕ ಯೋಗ್ಯತೆ ನಿಮ್ಗೆ ಏನಿದೆ ಸ್ಕೂಟರ್ ಇನ್ಶೂರೆನ್ಸ್ ಹಾಕಿಲ್ಲ ಅಂದ್ರೆ